ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೈನಲ್ ಐದು ಮತ್ತು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿಯ ಫೈನಲ್ ಪರೀಕ್ಷೆಯ ವೇಳಾಪಟ್ಟಿಯನ್ನು ಇಲ್ಲಿ ಬಿಡುಗಡೆ ಮಾಡಲಾಗಿದೆ. ಯಾಕಂದರೆ ಹೋದ ವರ್ಷವೂ ಕೂಡ ಫಿಫ್ತ್ ಮತ್ತು ಏಯ್ತ್ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಪರೀಕ್ಷೆ ಮಾಡಲಾಗಿತ್ತು. ಇಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಐದನೇ ತರಗತಿ ಒಂದು ಎಸ್ ಎ ಟು ಪರೀಕ್ಷೆ ಮೌಲ್ಯಾಂಕನ ಯಾವಾಗ ನಡೆಯುತ್ತೆ ಅಂದರೆ ನೋಡಿ, ಶುರು ಮಾಡೋಣ ಬನ್ನಿ. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ, ಇದು ಐದನೇ ತರಗತಿಗೆ ಸಂಬಂಧಪಡೋದು. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಥಮ ಭಾಷೆ ಕನ್ನಡ, ಇಂಗ್ಲೀಷ್, ಹಿಂದಿ, ಉರ್ದು, ಮರಾಠಿ, ತೆಲುಗು, ತಮಿಳ್. ಅಂದರೆ ಪ್ರಥಮ ಭಾಷೆ ಪರೀಕ್ಷೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಿದೆ ಸೋಮವಾರದಂದು. ಇಲ್ಲಿ ಅಂದರೆ ಮಾರ್ಚ್ ಹನ್ನೊಂದು ಅಂತ ಅರ್ಥ. ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಆರಂಭಗೊಂಡು ನಾಲ್ಕು ಮೂವತ್ತರವರೆಗೆ ಪರೀಕ್ಷೆ ಇರುತ್ತೆ. ಟೋಟಲ್ ನಿಮಗೆ ಎರಡು ಗಂಟೆಗಳ ಕಾಲ ನಿಮಗೆ ಅವಧಿಯನ್ನು ಕೊಟ್ಟಿರ್ತಾರೆ. ಇಲ್ಲಿ ಗರಿಷ್ಠ ಅಂಕಗಳು ಎಷ್ಟಿದೆ ಅಂದರೆ ನಲವತ್ತು ಮಾರ್ಕ್ಸಿಗೆ ನಿಮಗೆ ಪರೀಕ್ಷೆ ಇರುತ್ತೆ. ನೆಕ್ಸ್ಟು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರದಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಮತ್ತು ಕನ್ನಡ. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ಲೀಷ್ ಮತ್ತು ಕನ್ನಡ ಪರೀಕ್ಷೆಗಳು ದ್ವಿತೀಯ ಭಾಷೆ ನಡೆಯುತ್ತೆ. ಇದು ಕೂಡ ಸೇಮ್ ಟೈಮ್ ಟೇಬಲ್. ನೆಕ್ಸ್ಟು ಹದಿಮೂರು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರದಂದು ನಿಮಗೆ ಕೋರ್ ವಿಷಯದಾದಂತಹ ಪರಿಸರ ಅಧ್ಯಯನ ನಡೆಯುತ್ತೆ. ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಕೋರ್ ವಿಷಯ ಗಣಿತ ವಿಷಯ ನಡೆಯುತ್ತೆ. ನೆಕ್ಸ್ಟ್ ನೋಡೋಣ, ಇದು ಒಂದು ಒಂಬತ್ತನೇ ತರಗತಿ ಮೌಲ್ಯಾಂಕನ ಕಾರ್ಯದ ವೇಳಾಪಟ್ಟಿ. ಒಂಬತ್ತನೇ ತರಗತಿಯ ಒಂದು ವೇಳಾಪಟ್ಟಿ ಇದು. ನೋಡೋಣ ಬನ್ನಿ, ಒಂಬತ್ತನೇ ತರಗತಿಗೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ಪ್ರಥಮ ಭಾಷೆ ಕನ್ನಡ, ಇಂಗ್ಲೀಷ್ ನಡೀತವೆ. ಎರಡು ಗಂಟೆಗೆ ಆರಂಭಗೊಂಡು ನಾಲ್ ಐದು ಹದಿನೈದರವರೆಗೂ ನಿಮಗೆ ಟೈಮನ್ನು ಕೊಟ್ಟಿರ್ತಾರೆ. ಮೂರು ಗಂಟೆ ಹದಿನೈದು ನಿಮಿಷಗಳ ಕಾಲ ಇಲ್ಲಿ ಪರೀಕ್ಷೆ ನಡೀತದೆ. ಗರಿಷ್ಠ ಅಂಕಗಳು ನೂರು ಆಗಿರ್ತವೆ, ನೆನ್ಪಿಟ್ಕೊಳ್ಬೇಕು. ಯಾಕಂದರೆ ಕನ್ನಡ ಪ್ರಥಮ ಭಾಷೆಗೆ ನೂರು ಅಂಕಗಳಿರ್ತವೆ. ನೆಕ್ಸ್ಟು ಇಲ್ಲಿ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಗಳವಾರದಂದು ಮಂಗಳವಾರದಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಪ್ರ ಇಂಗ್ಲೀಷ್ ಪರೀಕ್ಷೆ ನಡೀತದೆ. ಇದು ಕೂಡ ಎರಡು ಗಂಟೆಗೆ ಆರಂಭಗೊಂಡು ಐದು ಗಂಟೆಗೆ ಮುಗೀತದೆ. ಇಲ್ಲಿ ಮೂರು ಗಂಟೆಗಳ ಕಾಲ ನಿಮಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಮಾರ್ಕ್ಸ್ ನಿಮಗೆ ಎಂಬತ್ತು ಮಾರ್ಕ್ಸಿಗೆ ಪರೀಕ್ಷೆ ನಡೆಯುತ್ತೆ. ನೆಕ್ಸ್ಟ್ ತೃತೀಯ ಭಾಷೆ ತೃತೀಯ ಭಾಷೆ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರದಂದು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರದಂದು ನಿಮಗೆ ಪರೀಕ್ಷೆ ನಡೀತದೆ. ಇಲ್ಲಿ ತೃತೀಯ ಭಾಷೆ ಹಿಂದಿ ಇದೆ. ನೆಕ್ಸ್ಟು ಇಲ್ಲಿ ಎರಡು ಗಂಟೆಗೆ ಆರಂಭಗೊಂಡು ಐದು ಗಂಟೆಗೆ ಮುಕ್ತಾಯವಾಗುತ್ತೆ. ಮತ್ತು ಮೂರು ಗಂಟೆಗಳ ಕಾಲ ನಿಮಗೆ ಅವಧಿಯನ್ನು ಕೊಟ್ಟಿರ್ತಾರೆ. ಎಂಬತ್ತು ಮಾರ್ಕ್ಸ್ ಇರುತ್ತೆ.
ನೆಕ್ಸ್ಟ್ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿ ಗಣಿತ ಪರೀಕ್ಷೆ ನಡೀತದೆ. ಗಣಿತ ಪರೀಕ್ಷೆ ಇಲ್ಲಿಯೂ ಕೂಡ ಎರಡು ಗಂಟೆಗೆ ಆರಂಭಗೊಂಡು ಐದು ಗಂಟೆ ಮುಗೀತದೆ. ಮೂರು ಗಂಟೆಗಳ ಅವಕಾಶ, ಎಂಬತ್ತು ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರದಂದು ಶುಕ್ರವಾರದಂದು ಇಲ್ಲಿ ಕೋರ್ ವಿಷಯವಾದಂತಹ ವಿಜ್ಞಾನ ಪರೀಕ್ಷೆ ನಡೀತದೆ. ವಿಜ್ಞಾನ ಪರೀಕ್ಷೆ ಇವುದೆಲ್ಲ ಸೇಮ್ ಇರುತ್ತೆ. ನೆಕ್ಸ್ಟ್ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೋರ್ ವಿಷಯದಾದ ವಿ ಸಮಾಜ ವಿಜ್ಞಾನ ಪರೀಕ್ಷೆ ನಡೀತದೆ. ಓಕೆ, ಇಲ್ಲಿ ಕೂಡ ಎಂಬತ್ತು ಮಾರ್ಕ್ಸ್ ಇರುತ್ತೆ. ಕನ್ನಡ ಒಂದು ಬಿಟ್ಟರೆ ಉಳಿದ ಎಲ್ಲ ಸಬ್ಜೆಕ್ಟಿಗೂ ಎಂಬತ್ತು ಮಾರ್ಕ್ಸಿಗೆ ಇರುತ್ತೆ. ನೆಕ್ಸ್ಟ್ ಸೋಮವಾರ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ದೈಹಿಕ ಶಿಕ್ಷಣ ಪರೀಕ್ಷೆ ಇರುತ್ತೆ. ಇಲ್ಲಿ ಕೂಡ ಸೇಮ್ ಆಗಿರುತ್ತೆ. ನೆಕ್ಸ್ಟು ಇಲ್ಲಿ ಏಯ್ತ್ ಎಂಟನೆಯ ತರಗತಿ ವಿದ್ಯಾರ್ಥಿಗಳದ್ದು ನೋಡೋಣ. ಇಲ್ಲಿ ಕೂಡ ಚೇಂಜಸ್ ಇದೆ ಟೈಮ್ ಟೇಬಲ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಟನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಒಂದು ವೇಳಾಪಟ್ಟಿ, ಫೈನಲ್ ವೇಳಾಪಟ್ಟಿ ನೋಡಿಬಿಡೋಣ. ನೋಡಿ, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಥಮ ಭಾಷೆ ಏನಾಗಿದೆ, ಕರತ ಕನ್ನಡ ಮತ್ತು ಇಂಗ್ಲೀಷ್ ನಡೆಯುತ್ತೆ. ಇಲ್ಲಿ ಎರಡು ಮೂವತ್ತು ಸೇಮ್ ಟೈಮ್, ಬಟ್ ಐದು ಗಂಟೆಗೆ ಮುಗೀತದೆ. ಎರಡು ಮೂವತ್ತರಿಂದ ಐದು ಗಂಟೆಗೆ. ಇಲ್ಲಿ ಸ್ಮಾಲ್ ಚೇಂಜಸ್ ಅಂದರೆ ಇಲ್ಲಿ ಎರಡೂವರೆ ಗಂಟೆ ಕೊಟ್ಟಿರ್ತಾರೆ. ಎಂಟನೇ ತರಗತಿಯವರೆಗೆ ಎರಡೂವರೆ ಗಂಟೆ ಟೈಮ್ ಇರುತ್ತೆ. ಇಲ್ಲಿ ಅಂಕಗಳು ಎಷ್ಟಿರುತ್ತಪ್ಪ ಅಂದರೆ ಐವತ್ತು ಅಂಕಗಳು ನಿಗದಿಪಡಿಸಿರ್ತಾರೆ, ಐವತ್ತು ಅಂಕಗಳು. ನೆಕ್ಸ್ಟು ಇಲ್ಲಿ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರದಂದು ದ್ವಿತೀಯ ಭಾಷೆ ಏನಾಗಿರುತ್ತಪ್ಪ ಅಂದರೆ ಇಂಗ್ಲೀಷ್ ಮತ್ತು ಕನ್ನಡ ಆಗಿರುತ್ತೆ. ದ್ವಿತೀಯ ಭಾಷೆ ಯಾವುದು? ಇಂಗ್ಲೀಷ್ ಮತ್ತು ಕನ್ನಡ ಇಲ್ಲಿ ದ್ವಿತೀಯ ಭಾಷೆ ಆಗಿರುತ್ತೆ. ಮಾರ್ಚ್ ಎರಡು ಮೂವತ್ತರಿಂದ ಐದು ಗಂಟೆವರೆಗೆ ಇರುತ್ತೆ. ಎರಡೂವರೆ ಗಂಟೆ ನಿಮಗೆ ಟೈಮು. ಇಲ್ಲಿಯೂ ಕೂಡ ನಿಮಗೆ ಐವತ್ತು ಮಾರ್ಕ್ಸಿಗೆ ಪರೀಕ್ಷೆ ನಡೆಯುತ್ತೆ. ಎಂಟನೇ ತರಗತಿಯ ಒಂದು ಟೈಮ್ ಟೇಬಲ್ ಇದು. ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರದಂದು ಇದು ತೃತೀಯ ಭಾಷೆ ಹಿಂದಿ, ಇದು ಕೂಡ ಸೇಮ್ ಟೈಮ್, ಇದು ಐವತ್ತು ಮಾರ್ಕ್ಸಿಗಿರುತ್ತೆ. ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು ಇಲ್ಲಿ ಗಣಿತ ಪರೀಕ್ಷೆ ನಡೀತದೆ. ಇದು ಎರಡೂವರೆ ಗಂಟೆ ಐವತ್ತು ಮಾರ್ಕ್ಸಿಗಿರುತ್ತೆ. Next same to same core ವಿಜ್ಞಾನ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ಎರಡು ಮೂವತ್ತೈದು ಗಂಟೆಗೆ ಸೇಮ್ ಐವತ್ತು ಮಾರ್ಕ್ಸಿಗಿರುತ್ತೆ. ಶನಿವಾರ ಸಮಾಜ ವಿಜ್ಞಾನ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಮಾಜ ವಿಜ್ಞಾನ ಇಲ್ಲಿ ಸೇಮ್ ಟೈಮ್ ಐವತ್ತು ಮಾರ್ಕ್ಸಿಗಿರುತ್ತೆ. ಸೋಮವಾರದ ದೈಹಿಕ ಶಿಕ್ಷಣ ಇಲ್ಲಿ ಕೂಡ ಸೇಮ್ ಆಗಿ ನಿಮಗೆ ಟೈಮ್ ಟೇಬಲ್ ಇರುತ್ತೆ, ಬಟ್ ಮಾರ್ಕ್ಸ್ ಮಾತ್ರ ಚೇಂಜಸ್ ಐವತ್ತು ಮಾರ್ಕ್ಸಿಗೆ ಮಾಡ್ತಾರೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಇದು ಒಳ್ಳೆಯ ಮಾಹಿತಿ. ನಿಮ್ಗೆ ಯಾವುದಾದ್ರೂ ವಿಡಿಯೋಸ್ ಬೇಕಂದರೆ ನೋಡಿ, ಆಲ್ರೆಡಿ ನಿಮಗೆ ಓಲ್ಡ್ ಪಬ್ಲಿಕ್ ಪರೀಕ್ಷೆಯಲ್ಲಿ ನಡೆದಂತಹ ಪ್ರತಿಯೊಂದು ಕ್ವಶನ್ಸ್ ಪೇಪರ್ಗಳನ್ನು ಬಿಟ್ಟಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.